ಶ್ರೀ ಗುರುಭ್ಯೋ ನಮಃ. ಅರಹೋಂ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯಂ ಸಿದ್ಧಿ ಕುರು ಕುರು ಸ್ವಾಹ. ಓಂ ನಮೋ ಭಗವತೆ ಚಾಮುಂಡೇಶ್ವರಿ ಮಲಯಾಳ ಸ್ವರೂಪಿಣಿ ಸರ್ವಸಿದ್ಧಿ ಕಾಣಿ ಸತ್ಯಂ ಬ್ರೂಹಿ ಸ್ವಾಹ. ಆರಾಧ್ಯ ದೈವನಾಗಿರ್ತಕ್ಕಂಥ ಮಹಾಕಾಲಭೈರವ ಮಹಾಕಾಳಿಯನ್ನು ಮನದಲ್ಲಿ ನೆನೆಯುತ್ತಾ, ವಿದ್ಯಾಗುರುಗಳ ತಂದೆ ತಾಯಿಗಳ ಪಾದಾರವಿಂದಗಳನ್ನು ನಮಸ್ಕರಿಸುವ, ಗುರು ಬಸವಾದಿ ಶರಣ ಪಂಚಾಚಾರನ ಮನದಲ್ಲಿ ನೆನೆಯುತ್ತಾ ಈ ದಿನದ ಕನ್ಸ ಇವತ್ತಿನ ವಿಶೇಷ ಸ್ಕಂದ ಷಷ್ಠಿ, ಸ್ಕಂದ ಷಷ್ಠಿ ಆರ್ ಸುಬ್ರಹ್ಮಣ್ಯ ಷಷ್ಠಿ ಎರಡು ಒಂದನೇ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿ ಡಿಸೆಂಬರಲ್ಲಿ ಏಳನೇ ತಾರೀಕು ಬರ್ತಕ್ಕಂತಹ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಷಷ್ಠಿ ದಿನನ ನಾವು ಸುಬ್ರಹ್ಮಣ್ಯ ಷಷ್ಠಿ ಅಂತ ಆಚರಿಸ್ತಾರೆ. ಸುಬ್ರಹ್ಮಣ್ಯ ಷಷ್ಠಿ ಬರೋದಕ್ಕೆ ಪುರಾಣ ಇತಿಹಾಸಗಳ ಕಥೆಗಳು ತುಂಬ ಜಾಸ್ತಿ ಇದೆ. ಶಿವ ಪಾರ್ವತಿಯ ಪುತ್ರನಾಗಿರ್ತಕ್ಕಂಥ ಕಾರ್ತಿಕೇಯ ತಾರಕಾಸುರನ ಸಂಹಾರ ಮಾಡಿದ ದಿನ. ಎರಡನೇದು ಬಂದು ದೇವಕಿ ಬ್ರಹ್ಮನ ಇಂದ್ರನ ಮಗಳಾದಂತಹ ದೇವಕಿಯನ್ನ ದೇವಕಿ ಸುತ್ತಳಾದಂತಹ ವಿವಾಹ ಆಗಿದ್ದ ದಿನ. ಮತ್ತು ಸರ್ಪದೇವತೆಗಳು ಗರುಡನ ಆವೇಶಕ್ಕೆ ಸಿಲುಕಿ ಸಾವನ್ನ ಕುಕ್ಕಿನಿಂದ ಸಾಯಿಸ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಅದನ್ನು ರಕ್ಷಣೆಗೋಸ್ಕರ ಶಿವಪಾರ್ವತಿಯವರು ರಕ್ಷಣೆ ಮಾಡಿದ ದಿನ. ಈ ಮೂರು ದಿನನ ವಿಶೇಷವಾಗಿ ಆಚರಿಸ್ತಾರೆ. ಈ ಸರ್ಪದೇವತೆಗಳ ಆದಿಶೇಷನ ಮೂಲದಿಂದ ಯಾರ್ಯಾರು ನಾವೆಲ್ಲ ಮನುಕುಲಕ್ಕೆ ಬರೋಕ್ಕೂ ಮುಂಚಿತವಾಗಿ ಸರ್ಪದೇವತೆಗಳ ಆದಿಶೇಷನ ವಾಸದಲ್ಲೇ ಇರ್ತೀವಿ. ಆದಿಶೇಷನ ವಾಸಗಳಿಂದ ಸಮಸ್ಯೆಗಳಿಗೆ ಮುಕ್ತನಾಗೋದಕ್ಕೋಸ್ಕರ ಯಾರು ಸರ್ಪದೇವತೆಗಳ ಕಾಟಗಳಿಗೆ ಒಳಗಾಗಿರ್ತಾರೋ ಮತ್ತು ರಾಹುಕೇತುವಿಂದ ಸಂಧಿಶಾಂತಿ ಮತ್ತು ಕುಜರಾಹುವಿನ ಸಂಧಿಶಾಂತಿ ಮತ್ತು ಗುರು ರಾಹುವಿನ ಸಂಧಿಶಾಂತಿಯಲ್ಲಿರ್ತಕ್ಕಂಥವ್ರು ವಿದ್ಯಾಭ್ಯಾಸದಲ್ಲಿ ತೊಂದರೆ ಮತ್ತು ಆರೋಗ್ಯದಲ್ಲಿ ಸಮಸ್ಯೆ ಮತ್ತು ವಿವಾಹದಲ್ಲಿ ಸಮಸ್ಯೆ ಮತ್ತು ಸಂತಾನದಲ್ಲಿ ತೊಂದರೆ ಮತ್ತು ಸರ್ಪದೇವತೆಗಳಿಂದ ತೊಂದರೆ ಆಗ್ತಿದೆ ಮತ್ತು ಮಂಗಳ ದೋಷದಿಂದ ತೊಂದರೆ ಆಗ್ತಿದೆ, ಸರ್ಪದೇವತೆಗಳ ಕಾಡಾಟ ಇದೆ, ಈ ಥರ ಯಾವುದೇ ಇರ್ತಕ್ಕಂತಹ ದಿನ ಆ್ಯಕ್ಚುಲಿ ಪರಿಹಾರ ಮಾಡ್ಕೊಳಕ್ಕೆ ಈ ದಿನ ವಿಶೇಷವಾಗಿರುತ್ತೆ. ಪರಿಹಾರ ಮಾಡ್ಕೊಳೋದಾದ್ರೆ ಬೆಳಗ್ಗೆ ಎದ್ದು ನಾಳೆ ಶನಿವಾರದ ದಿನ ಮಾರ್ನಿಂಗ್ ಬೆಳಗ್ಗೆ ಎದ್ದು ಸಂಧ್ಯಾ ವಂದನೆ ಸನ್ ಬೆಳಗ್ಗೆ ಎಲ್ಲ ಸಣ್ಣ ನಿತ್ಯ ಕಾರ್ಯಗಳನ್ನು ನಿತ್ಯ ಕರ್ಮಗಳನ್ನು ಮುಗಿಸಿ ಎದ್ದು ಸ್ನಾನ ಮಾಡಿ ತದನಂತರದಲ್ಲಿ ಪೀಠ ಅಲಂಕಾರನ ಮಾಡ್ಬೋದು. ಇಲ್ಲ ಕಳಸ ಸ್ಥಾಪನೆ ಮಾಡಿ, ಇಲ್ಲ ಸುಬ್ರಹ್ಮಣ್ಯ ಕಾರ್ತಿಕೇಯನನ್ನು ಇಟ್ಟು ಪೂಜಿಸ್ಬೋದು, ಇಲ್ಲಾಂದರೆ ಫೋಟೋ ತೊಗೊಂಬರ್ಬೋದು, ಇಲ್ಲ ಅಂತ ಹೇಳಿದ್ರೆ ವಿಗ್ರಹ ಆರಾಧನೆ ಆರು ಮಾಡ್ಬೋದು, ಇಲ್ಲ ಮಂಡಲ ರಚನೆ ಆರು ಮಾಡ್ಬೋದು. ನಮ್ಮ ಮೂರು ಧರ್ಮದ ಪ್ರಕಾರ ಮೂರರಲ್ಲಿ ಯಾವ್ದನ್ನಾರು ಮಾಡಿಕೊಂಡು ಸುಬ್ರಹ್ಮಣ್ಯ ಸ್ವಾಮಿನ ಪ್ರಾಣ ಪ್ರತಿಷ್ಠಾಪನೆ ಮಾಡಿಸ್ಬಿಟ್ಟು ಸುಬ್ರಹ್ಮಣ್ಯ ಸ್ವಾಮಿನ ಕೋರಿ ಬೇಡ್ಕೊಂಡು ಗಂಧ ಕುಂಕುಮ ಅಕ್ಷತೆಯಿಂದ ಪೂಜಿಸಿ ಅರಿಶಿಣ ನೀರಿನಿಂದ ಅಭಿಷೇಕ ಮಾಡಿಸಿ ಪಂಚಾಮೃತ ಅಭಿಷೇಕ ಮಾಡಿಸಿ ಹಾಲು ಅರಿಶಿಣ ಅಕ್ಕಿ ಹಿಟ್ಟನ್ನು ಮೂರನ್ನು ಮಿಕ್ಸ್ ಮಾಡಿ ಸುಬ್ರಹ್ಮಣ್ಯನಿಗೆ ವಿಗ್ರಹ ಆರಾಧನೆ ಮಾಡುವಂಥವ್ರು ಎರೆದು ಪೂಜೆ ಮಾಡಿ, ಪೂಜೆ ಆದ ತದನಂತರದಲ್ಲಿ ಸುಬ್ರಹ್ಮಣ್ಯ ಸ್ತೋತ್ರ ಮತ್ತು ಕ್ಷಮಾಪಣ ಸ್ತೋತ್ರನ ಪಠನೆ ಮಾಡಿ, ಶಾಪತಾಪ ವಿಮೋಚನ ಮಂತ್ರ ಇದೆ ಅದನ್ನು ಪಠಣೆ ಮಾಡಿ, ಪಠಣೆ ಮಾಡಿಬಿಟ್ಟು ಒಂದು ಗಾಯತ್ರಿ ಸುಬ್ರಹ್ಮಣ್ಯ ಗಾಯತ್ರಿ ಮಂತ್ರ ಇದೆ. ಓಂ ತತ್ಪುರುಷ ವಿದ್ಮಹೇ ಮಹಾಸೇನ ಇದು ತನ್ನೋ ಸ್ಕಂದ ಪ್ರಚೋದಯಾತ್. ಈ ಶ್ಲೋಕನ ನೂರ ಎಂಟು ಬಾರಿ, ಸಾಧ್ಯವಾದರೆ ಸಾವಿರದ ಎಂಟು ಬಾರಿ ಪಠನೆ ಮಾಡಿ. ಜಪ ಮಾಡುವುದಕ್ಕೆ ಮೂಲ ಇದೆ. ಇದು ಬಂದು ಅಗ್ನಿತತ್ವ ಬೋಧನೆ ಹೆಬ್ಬೆಟ್ಟು ಮತ್ತು ಈ ಬೆಟ್ಟು ಉಂಗುರದ ಬೆಟ್ಟನ್ನು ನಾವು ಯಾವಾಗಲೂ ನಾವು ಭೂತತ್ವ ಬೋಧನೆ ಹೇಳುತ್ತೆ. ಈ ಜಪದ ಮೂಲಕವಾಗಿ ಒಳಗಡೆ ಧಾರಣೆ ಮಾಡ್ತಾ ಬನ್ನಿ. ನೀವು ಜಪ ಮಾಡಬೇಕಾದ್ರೆ ಒಂದ್ಸರಿ ನೀವು ರುದ್ರಾಕ್ಷಿನ ಬಳಸಿದ ತದನಂತರ ನೂರ ಎಂಟು ಮಾಲೆ ಇರ್ತಕ್ಕಂಥ ರುದ್ರಾಕ್ಷಿ, ಈ ಥರದ ರುದ್ರಾಕ್ಷಿಯನ್ನು ನೀವು ಒಂದು ಸಾರಿ ತಗೊಂಡಾದ್ಮೇಲೆ ಅದಕ್ಕೆ ಜಪ ಮಾಡಿ ಕೊರಳಿಗೆ ಧಾರಣೆ ಮಾಡಿದ್ಮೇಲೆ ಮತ್ತೆ ಬಳಕೆ ಮಾಡೋಂಗಿಲ್ಲ. ಅದನ್ನು ಮಾಡೋಕ್ಕೆ ಜಪ ಮಾಲೆಗೆ ಅಂತಲೇ ಇಟ್ಕೊಳ್ಳಿ. ಈ ಥರನ ನೀವು ನೂರ ಎಂಟು ಬಾರಿ ನೀವು ಜಪ ಅಥವಾ ಸಾವಿರದ ಎಂಟು ಬಾರಿ ಜಪನ ಮಾಡ್ತಾ ಹೋಗಿ. ಯಾರ್ಯಾರು ಮಂಗಳ ದೋಷಕ್ಕೆ ತುತ್ತಾಗಿರ್ತೀರೋ, ಯಾರು ಕುಜ ದೋಷಕ್ಕೆ ತುತ್ತಾಗಿರ್ತಾರೋ, ಕಾರ್ತಿಕೇಯನ ಶಾಪಕ್ಕೆ ತುತ್ತಾಗಿರ್ತಾರೋ ಪರಿಹಾರ ಆಗ್ತಾ ಹೋಗ್ತಾ ಹೋಗುತ್ತೆ. ಈ ಸುಬ್ರಹ್ಮಣ್ಯದಲ್ಲಿ ತುಂಬ ವಿಶೇಷವಾಗಿ ಆಚರಣೆ ಮಾಡ್ತಾರೆ ಈ ದಿನ. ಏನಕ್ಕೋಸ್ಕರ ಅಂತ ಹೇಳಿದ್ರೆ, ಸುಬ್ರಹ್ಮಣ್ಯ ತುಳುನಾಡಿನಲ್ಲಿ ತುಂಬ ವಿಶೇಷವಾಗಿ ಆಚರಣೆ ಮಾಡೋದಕ್ಕೆ ವಾಸುಕಿ ತನ್ನು ಬಂದು ನೆಲೆ ನಿಂತಿದ್ದ ಜಾಗ. ವಾಸುಕಿ ಆ ಜಾಗದಲ್ಲಿ ಬಂದು ನೆಲೆ ನಿಂತು ಇವತ್ತು ಎಲ್ಲ ಕರ್ಮಗಳನ್ನು ಎಲ್ಲ ಕಾರ್ಯಗಳನ್ನು ನಿಂತು ಎಲ್ಲ ಮನುಕುಲಕ್ಕೆ ಒಳ್ಳೇದು ಮಾಡ್ತಾ ಇದ್ದಾನೆ. ಹಾಗಾಗಿ ಹೋಗಿ ಅಲ್ಲೋಗಿ ಸುಬ್ರಹ್ಮಣ್ಯನ ಆರಾಧಿಸೋದ್ರಿಂದ ಮತ್ತು ನಿಮ್ಮ ನಿಯರೆಸ್ಟಲ್ಲಿ ನಾಳೆ ಏನು ಇವ್ಯಾವುದೋ ದರ್ಶನ ಮಾಡೋಕ್ಕಾಗಲಿಲ್ಲ, ನಿಯರೆಸ್ಟಲ್ಲಿ ಇರ್ತಕ್ಕಂಥ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆ, ಪಂಚಾಮೃತ ಅಭಿಷೇಕ ಮಾಡಿ ನಿಮ್ಮ ಹೆಸರಿನಲ್ಲಿ ಸಂಕಲ್ಪ ಮಾಡಿಸ್ಕೊಳ್ಳಿ. ಕೂತ್ಕೊಂಡು ನೀವು ಭಕ್ತಿಯಿಂದ ಓಂ ಸಂ ಸುಬ್ರಹ್ಮಣ್ಯಾಯ ನಮಃ ಸ್ತೋತ್ರನ ಹೇಳ್ಕೊಂಡ್ರು ನಿಮಗೆ ಪರಿಹಾರ ಆಗ್ತಾ ಹೋಗುತ್ತೆ. ಇಲ್ಲ ಭಕ್ತಿಯಿಂದ ಆರಾಧಿಸಿದ್ರೂ ಪರಿಹಾರ ಆಗುತ್ತೆ. ಇಲ್ಲ ನಾಗರಕಟ್ಟೆ ಇದ್ದರೆ ಹಾಲು ಅರಿಶಿಣ ಅಕ್ಕಿ ಹಿಟ್ಟನ್ನು ನಾಳೆ ಹೋಗಿ ಶನಿವಾರದ ದಿನ ನಾಗರಕಟ್ಟೆಗೆ ಹೋಗ್ಬಿಟ್ಟು ಹಾಲು ಅರಿಶಿಣ ಅಕ್ಕಿ ಹಿಟ್ಟನ್ನು ಮೂರು ಮಿಕ್ಸ್ ಮಾಡಿ ಎರೆದ್ಬಿಟ್ಟು ವಿಧಿವಿಧಾನಪೂರ್ವಕ ಪೂಜೆ ಮಾಡ್ಕೊಂಡು ಬಂದ್ರೂ ಸಹ ಸುಬ್ರಹ್ಮಣ್ಯ ಪ್ರೀತ್ಯರ್ಥನಾಗ್ತಾನೆ. ನಾಳೆ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಇದರಿಂದ ಮಕ್ಕಳ ವಿದ್ಯಾಭ್ಯಾಸ, ವಿವಾಹದ ಸಮಸ್ಯೆ ಮತ್ತು ಸಂತಾನದ ಸಮಸ್ಯೆ, ನಿಮ್ಮ ಎಲ್ಲ ಸಮಸ್ಯೆಗಳು ನಾಳೆ ಪರಿಹಾರ ಇದೆ. ಮಾಡ್ಕೊಳ್ಳೋದು ಉತ್ತಮ. ಧನ್ಯವಾದ.